ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಡದೇವಿಯ ದರ್ಶನಕ್ಕೆ ಬರುವಂತಹ ಭಕ್ತರಿಗೆ ಈಗ ಬಿಗ್ ಶಾಕ್ ಎದುರಾಗ್ತಾ ಇದೆ. ಲಾಡು ತಯಾರಿಸುವ ಅಡುಗೆ ಮನೆಯಲ್ಲಿ ಶುಚಿತ್ವ ಇಲ್ಲ ಅನ್ನುವಂತಹ ಮಾಹಿತಿ ಬಹಿರಂಗವಾಗ್ತಾ ಇದೆ. ಕೊಳಕು ಕೊಠಡಿಯಲ್ಲಿ ಚಾಮುಂಡೇಶ್ವರಿಯ ಲಾಡು ಪ್ರಸಾದವನ್ನ ತಯಾರಿಸಲಾಗ್ತಾ ಇದೆ. ಕೊಳಕು ಬಟ್ಟೆ ಧರಿಸಿ ಬರಿಗೈಯಲ್ಲೇ ಲಡ್ಡು ತಯಾರಿಸುವಂತಹ ಒಂದು ಆಘಾತಕಾರಿ ದೃಶ್ಯಗಳು ಬೆಳಕಿಗೆ ಬಂದಿದೆ. ಮೈಯಲ್ಲಿ ಹಾಕೊಂಡಿರೋದು ಕೊಳಕು ಬಟ್ಟೆಗಳು, ಕೈಯಲ್ಲಿ ಗ್ಲೌಸ್ ಇಲ್ಲ, ಬರಿಗೈಯಲ್ಲಿ ಲಡ್ಡು ಮಾಡ್ತಾ ಇರುವಂತಹ ಸಿಬ್ಬಂದಿಗಳು ಕಂಡು ಬಂದಿದ್ದಾರೆ. ಕಸ, ಕೊಳಚೆ ನೀರು, ಪೇಪರ್ ತುಂಡುಗಳು ಇರುವಂತಹ ಅಡುಗೆ ಮನೆ ಇದು. ಫುಡ್ ಇನ್ಸ್ಪೆಕ್ಟರ್ ಬಂದು ಪರಿಶೀಲನೆ ಮಾಡಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳು ನೋಟಿಸ್ ಕೊಟ್ಟರು ಕೂಡ ಕ್ಲೀನ್ ಮಾಡಿಲ್ಲ ಅನ್ನುವಂತಹ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬಂದರು ಅಧಿಕಾರಿಗಳು, ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ರು. ಈ ಒಂದು ಅವ್ಯವಸ್ಥೆ ಕೂಡ ಕಂಡು ಬಂತು. ಇದೆಲ್ಲವನ್ನ ನೋಡಿದಂತಹ ಅಧಿಕಾರಿಗಳು ಒಂದು ಕ್ಷಣ ಆಘಾತಕ್ಕೆ ಒಳಗಾದರು. ಇದಾದ ನಂತರ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅಧಿಕಾರಿಗಳು. ನೋಟಿಸ್ ಕೊಟ್ಟರೂ ಕೂಡ ಅದಕ್ಕೆ don't care ಅಂದಿದ್ದಾರೆ. ಅಂದರೆ ಆದರೂ ಕೂಡ ಕ್ಲೀನ್ ಮಾಡಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಡುಗೆ ಮನೆಯ ದೃಶ್ಯ ಭಕ್ತರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಎಷ್ಟು ಕೊಳಕಾಗಿ ಇದೆ ಅಂತ ಸಿಬ್ಬಂದಿಗೆ ಪ್ರಶ್ನೆ ಮಾಡಿದ್ದಾರೆ ಭಕ್ತರು. ಶುದ್ಧವಾದ ಲಾಡು ನೀಡಿ, ಇಲ್ಲದೆ ಹೋದ್ರೆ ಲಾಡು ಪ್ರಸಾದ ಕೊಡೋದನ್ನೇ ನಿಲ್ಲಿಸ್ಬಿಡಿ ಅಂತ ಭಕ್ತರು ಕಿಡಿಕಾರಿದ್ದಾರೆ.
ನಮಗೆ ಒಂದು ಚಾಮುಂಡಿ ಬೆಟ್ಟ ಬೆಟ್ಟದಲ್ಲಿ ಲಾಡು ಪ್ರಸಾದವನ್ನು ತಯಾರು ಮಾಡ್ತಿರುವಂಥ ಘಟಕದಲ್ಲಿ ಏನು ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಜನ ಮಾಹಿತಿ ಕೊಟ್ಟರು. ಕನ್ನಡಾಂಬೆ ರಕ್ಷಣಾ ವೇದಿಕೆ ಇವತ್ತು ಅಲ್ಲಿಗೆ ಒಂದು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲದೆ, ಒಂದು ಸುರಕ್ಷಿತ ಒಂದು ವ್ಯವಸ್ಥೆ ಇಲ್ಲದೆ, ಒಳ್ಳೆ ಕ್ಲೀನಿಂಗ್ ಇಲ್ಲದೆ ಒಂದು ಲಾಡು ಪ್ರಸಾದವನ್ನು ತಯಾರು ಮಾಡ್ತಾ ಇರೋದು ನಮ್ಮ ಕಣ್ಣಿಗೆ ಬಿದ್ದಿರೋದು ಇದು ಬಹಳ ಖಂಡನೀಯ. ಇವತ್ತು ಸರ್ ಸರ್ಕಾರ ಇರ್ಬೋದು, ಇವತ್ತು ಚಾಮುಂಡೇಶ್ವರ ತಾಯಿ ಚಾಮುಂಡೇಶ್ವರಿ ಬೆಟ್ಟದ ಆಡಳಿತ ಮಂಡಳಿ ಇರ್ಬೋದು, ವಿಶೇಷ ದರ್ಶನಕ್ಕೆ ಎರಡು ಸಾವಿರ ಮುನ್ನೂರು ಹೀಗೆ ಭಕ್ತಾದಿಗಳ ಜೊತೆ ದೊಡ್ಡ ದೊಡ್ಡ ಮಟ್ಟದ ಹಣವನ್ನ ವಸೂಲಿ ಮಾಡಿಕೊಂಡು ಒಂದು ತಾಯಿಯ ಚಾಮುಂಡೇಶ್ವರಿಯ ದರ್ಶನವನ್ನ ಮಾಡಿಸ್ತಾ ಇರೋ ಒಂದು ಸಂದರ್ಭದಲ್ಲಿ ಈ ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಒಂದು ಸೇಫ್ಟಿ ಇಲ್ಲದೆ ಇರುವಂತಹ ಪ್ರಸಾದವನ್ನ ನೀಡ್ತಾ ಇರೋದು ಬಹಳ ಬಹಳ ಖಂಡನೀಯ. ಯಾಕಂತಂದ್ರೆ ಇವತ್ತು ನಾವು ನೋಡಿದಂತಹ ಸಂದರ್ಭದಲ್ಲಿ ಒಂದು ಒಂದು ಹತ್ತಡಿ ಒಂದು ಮೂವತ್ತಡಿ ಜಾಗದಲ್ಲಿ ದಿನ ಇಪ್ಪತ್ತರಿಂದ ಮೂವತ್ತು ಸಾವಿರ ಲಾಡನ್ನ ಅವರು ತಯಾರು ಮಾಡ್ಬೇಕಂತೆ. ಯಾರಿಗೆ ಟೆಂಡ್ರನ್ನ ಕೊಟ್ಟಿದ್ದಾರೆ ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಲಾಡನ್ನ ತಯಾರು ಮಾಡ್ಬೇಕಂತ. ಆದ್ರೆ ಆ ಅಷ್ಟು ಚಿಕ್ಕ ಜಾಗದಲ್ಲಿ ಒಂದು ಹತ್ತರಿಂದ ಹದಿನೈದು ಜನಗಳ ಏನು ಸಿಬ್ಬಂದಿಗಳನ್ನ ಇಟ್ಕೊಂಡಿದ್ರೆ ಒಬ್ಬ ಸಿಬ್ಬಂದಿಗೂ ಸಹ ಅಲ್ಲಿ ಸ್ವಚ್ಛತೆಯ ಒಂದು ದೃಷ್ಟಿಯಿಂದ ಯಾವುದೇ ರೀತಿಯ ಒಂದು ಕೆಲಸವನ್ನ ಮಾಡಿಲ್ಲ. ಅದ್ರ ಜೊತೆಗೆ ಈ ಪ್ಯಾಕಿಂಗ್ ಮಾಡೋದಿರ್ಬೋದು, ಅಡುಗೆ ಭಟ್ರು ಇರ್ಬೋದು, ಮತ್ತೆ ಆ ಜಾಗ ಪಕ್ಕದಲ್ಲಿ ನೀರು, ಕೊಳಚೆ ನೀರು ಹೋಗ್ತಾ ಇದೆ, ಗಲೀಜ್ ನೀರು ಹೋಗ್ತಾ ಇದೆ, ಕಾಲು ಅಂಟ್ಕೊಂಡಿದ್ರೆ ಮೆಂಟ್ಕೊಳ್ಳುತ್ತೆ. ಇದು ಯಾವ ರೀತಿ ಗ್ರಾಹಕರಿಗೆ ಪ್ರಸಾದವಂತ ಲಾಡುವನ್ನ ಕೊಡ್ತಾ ಇದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ನಿನ್ನೆ ತಾನೇ ನಾವು ನೋಡ್ತಾ ಇದ್ವಿ, ಎರಡು ದಿನಗಳಿಂದ ಯಾರ್ಯಾರು ಭಕ್ತರಿದ್ರು ಅವರಿಗೆ ಸರಿಯಾಗಿ ದರ್ಶನಕ್ಕೆ ವ್ಯವಸ್ಥೆ ಕೂಡ ಇರಲಿಲ್ಲ, ದುಡ್ಡು ಕೊಟ್ಟರು ಕೂಡ ಸರಿಯಾಗಿ ದರ್ಶನಕ್ಕೆ ಅವಕಾಶ ಇರಲಿಲ್ಲ. ಮತ್ತೊಂದೆಡೆ ಈಗ ಕಂಡು ಬರ್ತಾ ಇರುವಂಥದ್ದು ಅದು ಲಾಡುವಿನಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು. ಏನೋ ಪುನೀತ್ ಅವರು ಸಂಪರ್ಕ ಕಡಿತ ಆಗಿದೆ, ಮತ್ತೆ ನಮ್ಮ ಸಿಬ್ಬಂದಿಯನ್ನು ನಾವು ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ಆ ಪಾತ್ರೆಗಳನ್ನು ಹಾಗೂ ಒಳಗಡೆ ಇಟ್ಟಿರುವಂತಹ ಪರಿಕರಗಳೇನಿದೆ ಅದನ್ನೆಲ್ಲವನ್ನೂ ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಯಾವೊಬ್ಬರೂ ಕೂಡ ಕೈಯಲ್ಲಿ ಒಂದೇ ಒಂದು ಗ್ಲೌಸ್ ಧರಿಸ್ಕೊಂಡಿಲ್ಲ ಅಥವಾ ವ್ಯವಸ್ಥಿತವಾಗಿ ಒಂದು ಬಟ್ಟೆ ಧರಿಸ್ಕೊಂಡು ಕೆಲಸ ಮಾಡುವಂಥದ್ದು ಕೂಡ ಕಂಡು ಬರ್ತಾ ಇಲ್ಲ. ಇದನ್ನು ನೋಡಿದ್ರೆ ತಾಯಿ.